ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಭಾರತದ ಪ್ರಮುಖ ರಾಜಕೀಯ ಪಕ್ಷಗಳು, ಅವುಗಳು ಯಾವಾಗ ಸ್ಥಾಪನೆಯಾಯಿತು, ಆ ಪಕ್ಷದ ಸ್ಥಾಪಕರುಗಳು ಯಾರ್ಯಾರು ಅನ್ನುವಂಥದ್ದನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತದ ಪ್ರಮುಖ ರಾಷ್ಟ್ರೀಯ ಪಕ್ಷಗಳು ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಕ್ಷ. ಅದಲ್ಲದೆ ಸಾಕಷ್ಟು ಪ್ರಾದೇಶಿಕ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಕ್ಷಗಳು ಮುನ್ನ ಮುನ್ನೆಲೆಯಲ್ಲಿ ಮುನ್ನೆಲೆಯಲ್ಲಿ ಬರ್ತವೆ. ಈಗ ಭಾರತದ ಪ್ರಮುಖ ರಾಜಕೀಯ ಪಕ್ಷಗಳು ಯಾವ್ಯಾವು, ಅವುಗಳ ಸ್ಥಾಪಕರು ಯಾರು, ಯಾವಾಗ ಸ್ಥಾಪನೆ ಆಯಿತು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಾಂಗ್ರೆಸ್. ಕಾಂಗ್ರೆಸ್ ಪಕ್ಷ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಅಲನ್ ಆಕ್ಟೇವಿಯನ್ ಹ್ಯೂಮ್ ಎ ಒ ಹ್ಯೂಮರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗ್ತದೆ. ಇನ್ನು ಭಾರತೀಯ ಜನತಾ ಪಕ್ಷ ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಲಾಲ್ ಕೃಷ್ಣ ಅಡ್ವಾಣಿ ಅವರ ನೇತೃತ್ವದಲ್ಲಿ ಸ್ಥಾಪನೆ ಆಗ್ತದೆ. ಇನ್ನು Communist Party of India C P I ಏನಿದೆ, ಇದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಎಮ್ ಎನ್ ರಾಯ್ ಅವರ ನೇತೃತ್ವದಲ್ಲಿ ಸಿ ಪಿ ಐ ಪಕ್ಷ ಸ್ಥಾಪನೆ ಆಗ್ತದೆ. ಈ ಸಿ ಪಿ ಐ ಪಕ್ಷ ಇಬ್ಬಾಗವಾಗಿ ಮತ್ತೊಂದು ಪಕ್ಷ ಒಂದು ಸ್ಥಾಪನೆ ಆಗ್ತದೆ, C P I M, Communist Party of India in Marxist, ಅಂದರೆ ಮಾರ್ಕ್ಸ್ವಾದಿಗಳು ಒಂದು ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ ಸಿ ಪಿ ಐ ಎಮ್ ಅಂತೇಳಿ. ಮಾರ್ಕ್ಸ್ವಾದಿ ತತ್ವಗಳನ್ನು ಆಧಾರವಾಗಿಟ್ಕೊಂಡು ಸಿ ಪಿ ಐ ಎಮ್ ರಚನೆ ಆಗ್ತದೆ. ಅದು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಜ್ಯೋತಿ ಬಸು ಮತ್ತು ನಂಬೂದರಿ ಪಾದವರ ನೇತೃತ್ವದಲ್ಲಿ ಸಿ ಪಿ ಐ ಎಮ್ ಸ್ಥಾಪನೆ ಆಗ್ತದೆ. ಇನ್ನು D M K, Dravida Munnetra Kazhagam ಅಂತ ಹೇಳ್ತೇವೆ. ಇದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇ ವಿ ರಾಮಸ್ವಾಮಿ ನಾಯ್ಕರ್ ಅವರ ನೇತೃತ್ವದಲ್ಲಿ ಈ ಒಂದು ಪಕ್ಷ ತಮಿಳುನಾಡಿನಲ್ಲಿ ಒಂದು ಪ್ರಾದೇಶಿಕ ಪಕ್ಷವಾಗಿ ಇದು ಸ್ಥಾಪನೆ ಆಗ್ತದೆ. ಇನ್ನು A I A D M K, ಇದು ಡಿ ಎಂ ಕೆ ಪಕ್ಷದಲ್ಲಿ ಕರುಣಾನಿಧಿ ಮತ್ತು ಎಂ ಜಿ ರಾಮಚಂದ್ ಚಂದ್ರನ್ ಅವರ ಒಂದು ನಡುವೆ ಜಗಳ ಆಗಿ ಇಬ್ಬಾಗ ಆಗಿ A I A D M K ಅಥವಾ ಅಣ್ಣಾ ಡಿ ಎಂ ಕೆ ಅಂತೇಳಿ ಕರಿತೀವಿ. ಆಲ್ ಇಂಡಿಯಾ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಜಗಂ ಅಂತ ಹೇಳಿ ಕರಿತೀವಿ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎಂ ಜಿ ರಾಮಚಂದ್ರನ್ ಅವರ ನೇತೃತ್ವದಲ್ಲಿ A I A D M K ಅಥವಾ ಅಣ್ಣಾ ಡಿ ಎಂ ಕೆ ಪಕ್ಷ ರಚನೆ ಆಗ್ತದೆ.
ಇನ್ನು ಶಿವಸೇನೆ ಶಿವಸೇನೆ ಪಕ್ಷ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮಹಾರಾಷ್ಟ್ರದಲ್ಲಿ ಬಾಳ್ ಬಾಳ ಕೇಶವ ಠಾಕ್ರೆ ಅವರ ನೇತೃತ್ವದಲ್ಲಿ ಸ್ಥಾಪನೆ ಆಗ್ತದೆ. ಬಾಳ ಕೇಶವ ಠಾಕ್ರೆ ಅವರ ನೇತೃತ್ವದಲ್ಲಿ ಶಿವಸೇನೆ ಪಕ್ಷ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸ್ಥಾಪನೆ ಆಗ್ತದೆ. ಇನ್ನು B S P Bahujan Samaj part ಪಕ್ಷ ಪಾರ್ಟಿ ಅಂತ ಕೇಳ್ತೀವಿ. ಈ ಬಹುಜನ್ ಸಮಾಜ್ ಪಾರ್ಟಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕಾನ್ಶಿರಾಮ್ ಅವರ ನೇತೃತ್ವದಲ್ಲಿ ಉತ್ತರ ಪ್ರದೇಶದಲ್ಲಿ ಈ ಪಕ್ಷ ಒಂದು ಸ್ಥಾಪನೆ ಆಗ್ತದೆ. ಇನ್ನು ಸಮಾಜವಾದಿ ಪಕ್ಷ, ಈ ಸಮಾಜವಾದಿ ಪಕ್ಷವು ಕೂಡ ಉತ್ತರ ಪ್ರದೇಶದಲ್ಲಿ ಸ್ಥಾಪನೆ ಆಗ್ತದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮುಲಾಯಂ ಸಿಂಗ್ ಯಾದವ್ ಅವರ ನೇತೃತ್ವದಲ್ಲಿ ಈ ಒಂದು ಪಕ್ಷ ಸ್ಥಾಪನೆ ಆಗ್ತದೆ. ಇನ್ನು ಜಾತ್ಯತೀತ ಜನತಾದಳ, ಇದು ಒಂದು ಪ್ರಾದೇಶಿಕ ಪಕ್ಷ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಚ್ ಡಿ ದೇವೇಗೌಡರ ನೇತೃತ್ವದಲ್ಲಿ ಈ ಒಂದು ಪಕ್ಷ ಸ್ಥಾಪನೆ ಆಗ್ತದೆ. ಇನ್ನು ತೆಲುಗು ದೇಶಂ, ಈ ತೆಲುಗು ದೇಶಂ ಪಕ್ಷ ಟಿ ಡಿ ಪಿ ಅಂತ ಕರಿತೀವಿ. ಇದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಎನ್ ಟಿ ರಾಮರಾವ್ ಅವರ ನೇತೃತ್ವದಲ್ಲಿ ಆಂಧ್ರ ಪ್ರದೇಶದಲ್ಲಿ ಈ ಒಂದು ಪಕ್ಷ ಸ್ಥಾಪನೆ ಆಗ್ತದೆ. ಇನ್ನು ನ್ಯಾಷನಲ್ ಕಾನ್ಫರೆನ್ಸ್, ಇದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಶೇಖ್ ಮಹಮ್ಮದ್ ಅಬ್ದುಲ್ಲಾ ಅವರ ನೇತೃತ್ವದಲ್ಲಿ ಈ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಸ್ಥಾಪನೆ ಆಗ್ತದೆ. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ, ಇದು ಇದು ಪ್ರಾರಂಭದಲ್ಲಿ ಇದು ಒಂದು ಒತ್ತಡ ಗುಂಪಾಗಿರ್ತದೆ. ನಂತರದಲ್ಲಿ ಇದು ರಾಜಕೀಯಕ್ಕೂ ಕೂಡ ಒಂದು ಪಾದಾರ್ಪಣೆಯನ್ನು ಮಾಡ್ತದೆ. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಂಜುಂಡಸ್ವಾಮಿ, ಪ್ರೊಫೆಸರ್ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ರಚನೆ ಆಗ್ತದೆ. ಇನ್ನು ರಾಷ್ಟ್ರೀಯ ಜನತಾದಳ ಆರ್ ಜೆ ಡಿ ಅಂತ ಏನು ಕರಿತೇವೆ, ಈ R J D Lalu Prasad Yadav ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಚನೆ ಆಗ್ತದೆ. ಇನ್ನು ಟಿ ಆರ್ ಎಸ್ ತೆಲುಗು ರಾಷ್ಟ್ರೀಯ ಸಮಿತಿ, ಈ ಟಿ ಆರ್ ಎಸ್ ಪಕ್ಷ ಎರಡು ಸಾವಿರದ ಒಂದರಲ್ಲಿ ಸ್ಥಾಪನೆ ಆಗ್ತದೆ ಎರಡು ಸಾವಿರದ ಒಂದರಲ್ಲಿ ಸ್ಥಾಪನೆ ಆಗ್ತದೆ. ಶ ಚಂದ್ರಶೇಖರ ರಾವ್ ಅವರ ನೇತೃತ್ವದಲ್ಲಿ ಈ ಟಿ ಆರ್ ಎಸ್ ಪಕ್ಷ ಸ್ಥಾಪನೆ ಆಗ್ತದೆ. ಇದಿಷ್ಟು ಭಾರತದ ಪ್ರಮುಖ ಪಕ್ಷಗಳಾಗಿದೆ. ಆ ಪಕ್ಷಗಳ ಸ್ಥಾಪಕರು ಯಾರು, ಆ ಪಕ್ಷ ಯಾವಾಗ ಒಂದು ಸ್ಥಾಪನೆ ಆಯಿತು ಅನ್ನುವಂಥ ಎಲ್ಲ ವಿಚಾರಗಳನ್ನು ತಿಳ್ಕೊಂಡ್ವಿ. ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಮುಂದಿನ ತರಗತಿಯಲ್ಲಿ ಸಿಗ್ತೇನೆ. ಧನ್ಯವಾದಗಳು. ಶುಭ ದಿನ, ಶುಭವಾಗಲಿ.